ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾನು ಇವತ್ತು ತುಂಬಾ ಈಸಿಯಾಗಿ ಬೆಳ್ಳಿ ಕಾಲ್ ಚೈನು ತುಂಬಾ ಪಳಪಳನೆ ಯಾವ ಥರವಾಗಿ ನೀವು ಕೂಡ ಈಸಿಯಾಗಿ ಮನೆಯಲ್ಲಿ ಒಂದು ರೂಪಾಯಿ ಕೂಡ ಖರ್ಚು ಮಾಡ್ದೇ ಕ್ಲೀನಾಗಿ ಮಾಡ್ಕೋಬೋದು ಸ್ನೇಹಿತರೆ.
ವೀಕ್ಷಕರೇ ನಾನು ಇವತ್ತು ಬೆಳ್ಳಿ ಕಾಲ್ ಚೈನು ಅಲ್ಲಿ ಬೆಳ್ಳಿ ಪಾತ್ರೆಗಳಲ್ಲಿ ಯಾವ ರೀತಿ ನಾವು ಮನೆಯಲ್ಲಿ ಕ್ಲೀನ್ ಮಾಡ್ಕೋಬೋದಂತ ತೋರಿಸ್ತೀನಿ. ಹೊರಗಡೆ ದುಡ್ಡು ಕೊಟ್ಟು ಖರ್ಚು ಮಾಡೋ ಬದಲಾಗಿ ಈ ಥರ ಕೂಡ ನಾವು ಮನೆಯಲ್ಲಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ.
ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ ಕೆಳಗಡೆ ಇರುವ.
ನೋಡಿ ಎಷ್ಟೆಲ್ಲ ಗಲೀಜಾಗಿರುವಂಥದ್ದು ಕಾಲು ಚೈನು ನೋಡ್ತಾ ಇರ್ಬೋದು. ಕಲರ್ ಯಾವ ರೀತಿ ಇರುವಂಥದ್ದು, ಇವಾಗ ಕಪ್ಪಗಾಗಿರುವಂಥ ಕಾಲು ಚೈನು ಮೇಲ್ಗಡೆ ಭಾಗ ಕಾಣಿಸ್ತಾ ಇರ್ಬೋದು. ಮತ್ತೊಂದು ವಿಡಿಯೋ ಕೂಡ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಮಾಡ್ಕೊಂಡಿರುವಂಥದ್ದು. ಹಾಗಾದರೆ ನಿಮಿಷದಲ್ಲಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಕೂಡ ಇರುವಂಥ ಕಾಲು ಚೈನಲ್ಲಿ, ಬೆಳ್ಳಿ ಪಾತ್ರೆಗಳಲ್ಲಿ ಎಲ್ಲನೂ ಕೂಡ ಪಳಪಳನೆ ಹೊಳೆಯೋ ರೀತಿ ಮಾಡ್ಕೋಬೋದು. ಅದು ಕೂಡ ನಮ್ಮ ಮನೇಲಿರುವಂಥದ್ದೇ ಬಳಸ್ಕೊಂಡು ನಾವು ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ಈ ಥರವಾಗಿ ನೀವು ಯಾವುದೇ ಬೆಳ್ಳಿ ಪಾತ್ರೆಗಳಲ್ಲಿ, ಬೆಳ್ಳಿ ಕೈಯಲ್ಲಿರುವಂಥ ಉಂಗುರಗಳಲ್ಲಿ ಏನೇ ಇದ್ದರೂ ಕೂಡ ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗಿದ್ರೆ ಯಾಕೆ ತಡ ಮಾಡೋದು, ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ವಿಡಿಯೋ ಕೂಡ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಮತ್ತೆ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಂತ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನಿಮಗೂ ಕೂಡ ಅರ್ಥ ಆಗುತ್ತೆ. ನೀವು ಕೂಡ ನಿಮಿಷದಲ್ಲಿ ಯಾವುದೇ ಪಾತ್ರೆಗಳಿರಲಿ, ಯಾವುದೇ ಕಾಲು ಚೈನ್ ಇರಲಿ, ಸ್ವಲ್ಪ ಕೂಡ ಕಷ್ಟ ಇಲ್ಲದೇ ನಾವು ಚೆನ್ನಾಗಿ ಕ್ಲೀನಾಗಿ ಮಾಡ್ಕೋಬೋದು. ಅದು ಯಾವ ಥರವಾಗಿ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಹಾಗೆ ನೋಡಿ ಪೂರ್ತಿ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ನಾನು ಮಾಡ್ತಾ ಇರೋದೇನೆಂದರೆ, ಫಸ್ಟಿಗೆ ಇಲ್ಲಿ ಇವಾಗ ಸ್ಟೋವ್ ಮೇಲೆ ಒಂದು ದೊಡ್ಡ ಬಾಣಲಿಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಇರಬೇಕಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡ ಬಾಣಲಿಯಲ್ಲಿ ಇಟ್ಕೊಂಡಿರೋದು. ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀವು ಇದರಲ್ಲಿ ಎಷ್ಟೆಲ್ಲ ಪಾತ್ರೆಗಳಿದ್ರೂ ಕೂಡ ಕ್ಲೀನ್ ಮಾಡ್ಕೋಬೋದು. ಇವಾಗ ನೀರು ಸ್ವಲ್ಪ ಬಿಸಿ ಆಗ್ತಾ ಬಂದಾಗ ನಾನು ಇವಾಗ ಸಿಲ್ವರ್ ಪೇಪರ್ ತೊಗೊಂಡಿದ್ದೀನಿ. ನಾವು ಯಾವುದೇ ಸಿಲ್ವರ್ ಪೇಪರ್ ಮನೇಲಿ ಇರುತ್ತಲ್ವ, ರ್ಯಾಪ್ ಮಾಡುವಂಥದ್ದು ಇರುತ್ತಲ್ವ ರೊಟ್ಟಿಗೆ, ಅದು ಸಿಲ್ವರ್ ಪೇಪರ್ ತೊಗೋಬೇಕಾಗತ್ತೆ. ನಾನು ಸ್ವಲ್ಪ ಈ ರೀತಿ ಚೂರು ಚೂರಾಗಿ ಮಾಡಿ ಹಾಕ್ತಾಯಿದ್ದೀನಿ. ಈಗ ಒಬ್ಬರು ಮನೇಲಿ ಇಲ್ದವ್ರು ಏನು ಮಾಡಬೇಕಂದ್ರೆ, ನೀವು ಯಾವುದೇ ಮನೆಯಲ್ಲಿ ಪಾರ್ಸಲ್ ತಂದಿರ್ತಾರಲ್ಲ, ಆವಾಗ ಸಿಲ್ವರ್ ಪೇಪರ್ ಬಂದೇ ಬರುತ್ತೆ. ಆ ಪಾರ್ಸಲ್ ಬಂದಿರುವಂಥ ಪೇಪರು ಆವಾಗ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡು ಈ ಥರ ಕೂಡ ಮಾಡ್ಬೋದು. ಇವಾಗ ನಾನು ಪೇಪರೆಲ್ಲ ಚೂರು ಚೂರಾಗಿ ಮಾಡಿ ಹಾಕಿದ್ದೀನಿ. ಅದರಲ್ಲಿ ನಾನು ಎರಡು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಬೇಕಿಂಗ್ ಪೌಡ್ರ್ ಹಾಕಿದ ಮೇಲೆ ನಾನು ಇವಾಗ ಕಾಲು ಚೈನು, ಉಂಗುರ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಎಷ್ಟೆಲ್ಲ ಉಂಗುರ ಇರಲಿ, ಏನೇ ಇದ್ರೂ ನಿಮ್ಮ ಮನೇಲಿ ಎಷ್ಟೇ ಬೆಳ್ಳಿ ಪಾತ್ರೆಗಳಿರಲಿ ಎಲ್ಲನೂ ಕೂಡ ಹಾಕ್ಬೋದು. ಇದರಲ್ಲಿ ಹಾಕಿ ಒಂದು ಐದರಿಂದ ಒಂದು ಆರು ನಿಮಿಷದವರೆಗೂ ಕೂಡ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನಾವು ಇದು ನೀರಲ್ಲಿ ಕುದಿಸ್ತೀವಿ, ಆವಾಗ ಏನಾಗುತ್ತೆ ಅಂದರೆ ಬೆಳ್ಳಿ ಕಾಲು ಚೈನಲ್ಲಿ ಯಾವುದೇ ಇರಲಿ ಎಲ್ಲನೂ ಕೂಡ ಪಳಪಳನೆ ಹೊಳೆಯುತ್ತಾ ಬರುತ್ತೆ. ಅದ್ರ ಜೊತೆಗೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಅರ್ಧದಷ್ಟು ಒಂದು ಲಿಂಬೆಹಣ್ಣು ಚೆನ್ನಾಗಿ ಒಣಗಿರುವಂಥದ್ದು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಫ್ರೆಶ್ ಇರುವಂಥ ಲಿಂಬೆಹಣ್ಣು ಕೂಡ ಇದರಲ್ಲಿ ಹಾಕ್ಬೋದು. ಅದು ನಿಮಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಇವಾಗ ಇದು ಸಿಲ್ವರ್ ಪೇಪರ್ ಹಾಕಿರ್ತೀವಲ್ಲ ವೀಕ್ಷಕರೇ, ಸಿಲ್ವರ್ ಪೇಪರ್ ಏನಾಗುತ್ತೆ ಅಂದರೆ ಕುದ್ದು ಕುದ್ದು ಚೆನ್ನಾಗಿ ನೀರಲ್ಲಿ ಏನಾಗುತ್ತೆ ಅಂದರೆ ಅದು ಕೂಡ ಕಪ್ಪು ಬಣ್ಣಕ್ಕೆ ಬರುತ್ತೆ. ಚೈನ್ ಮಾತ್ರ ಬಿಳಿ ಬಣ್ಣಕ್ಕೆ ಪಳಪಳನೆ ಹೊಳೆಯುತ್ತೆ, ಆಮೇಲೆ ಸಿಲ್ವರ್ ಪೇಪರ್ ಮಾತ್ರ ಕಪ್ಪು ಆಗ್ತಾ ಬರುತ್ತೆ. ಈ ಥರ ಇರುವಾಗ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡು ಬಂದರೆ ಚೆನ್ನಾಗಿ ಪಳಪಳನೆ ಹೊಳಿತಾ ಬರುತ್ತೆ ನೋಡಿ ಚೈನು, ಕಾಲು ಚೈನು ಕೂಡ. ಇದೇ ರೀತಿಯಾಗಿ ನೀವು ಕೂಡ ಈಸಿಯಾಗಿ ಮನೇಲಿ ಯಾವುದೇ ಬೆಳ್ಳಿ ಇರಲಿ ಏನೇ ಇರಲಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಬೋದು. ಒಂದು ಐದು ನಿಮಿಷದವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ ಚೆನ್ನಾಗಿ ನೀರಲ್ಲಿ. ಇವಾಗ ಕಲರ್ ಎಷ್ಟು ಚೆನ್ನಾಗಿ ಬಂದಿರೋಂಥದ್ದು ನೋಡಿ.
ಕುದ್ದು ಚೆನ್ನಾಗಿ ಕುದಿಸ್ಕೊಂಡಾಗಿರ್ತದಲ್ಲ, ಆಗ ಸ್ವಲ್ಪ ತೆಗೆದು ಬಿಸಿ ನೀರನ್ನು ತೆಗೆದ ಮೇಲೆ ತಣ್ಣೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಮೂರು ಚೆನ್ನಾಗಿ ತೊಳ್ಕೊಂಡ್ಬಿಡಿ. ತೊಳ್ಕೊಂಡ್ಮೇಲೆ ಒಂದು ಸ್ವಲ್ಪ ಮೆತ್ತಗಿರುವಂಥ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೋಬೇಕಾಗತ್ತೆ ನೋಡಿ. ಮೆತ್ತಗಿರುವಂಥ ಕಾಟನ್ ಬಟ್ಟೆ ತೊಗೊಂಡು ಬರ್ತೀನಿ ಇವಾಗ. ಎಷ್ಟು ಚೆನ್ನಾಗಿ ಮೆತ್ತಗಿರುವಂಥ ಕಾಟನ್ ಬಟ್ಟೆಯಲ್ಲಿ ಒರೆಸ್ತೀವಿ ಆವಾಗಲೇ ನಮ್ಮ ಚೈನು ತುಂಬಾ ಚೆನ್ನಾಗಿ ಏನಾಗುತ್ತೆ ಅಂದರೆ ಕ್ಲೀನ್ ಆಗುತ್ತೆ. ಸ್ವಲ್ಪ ಕೂಡ ನೀರು ಇರಬಾರ್ದು. ಇವಾಗ ಇನ್ನೊಂದು ಕೂಡ ಕಾಲು ಚೈನ್ ಅದು ಕೂಡ ಕೆಳಗಡೆ ಇರೋದು ನೋಡಿಲ್ಲ, ಹಾಗೆ ಅದು ಕೂಡ ಚೆನ್ನಾಗಿ ಇದರಲ್ಲಿ ಹಾಕ್ಬಿಡ್ತೀನಿ. ಇವೆಲ್ಲನೂ ಕೂಡ ಕಾಲು ಚೈನು ನಾವು ಏನು ಮಾಡಬೇಕಂದ್ರೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡಾದ್ಮೇಲೆ ಅದಕ್ಕೆ ಏನು ಹಾಕಬೇಕಾಗತ್ತೆ ಅಂದರೆ ನಾವು ಯೂಸ್ ಮಾಡುವಂಥ ಪೌಂಡ್ಸ್ ಪೌಡ್ರ್ ಇರುತ್ತಲ್ವ ಮನೆಯಲ್ಲಿ, ಅದೇ ಇದರಲ್ಲಿ ಸ್ವಲ್ಪ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಚೈನು ಚೆನ್ನಾಗಿ ಒಂಥರ ಬಿಳಿಯಾಗಿ ಪಳಪಳನೆ ಹೊಳೆಯುತ್ತೆ ನೋಡಿ. ಇದ್ದರೆ ಖಂಡಿತವಾಗಿ ಈ ಥರ ಪೌಡ್ರ್ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಚೈನ್ ತೊಳ್ಕೊಂಡ್ಮೇಲೆ ಈ ರೀತಿ ಪೌಡ್ರ್ ಹಾಕಿ ನಾವು ಸ್ವಲ್ಪ ಬಟ್ಟೆಯಿಂದ ಈ ರೀತಿ ಮಾಡ್ತಾ ಹೋದರೆ ತುಂಬಾ ಚೆನ್ನಾಗಿ ಚೈನ್ ಕೂಡ ನೋಡಿ ತೊಳೆದಿರ್ತೀವಿ, ಅದು ತುಂಬಾ ಪಳಪಳನೆ ಹೊಳಿತಾ ಹೋಗುತ್ತೆ. ಯಾವುದೇ ಇರಲಿ ಈ ಥರನೇ ನೀವು ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ಸ್ವಲ್ಪ ಪೌಡ್ರ್ ಹಾಕಲೇಬೇಕು. ಹಾಕಿ ಚೆನ್ನಾಗಿ ಬಟ್ಟೆಯಿಂದ ತುಂಬಾ ಚೆನ್ನಾಗಿ ಒರೆಸ್ತಾನೆ ಇರಿ. ಇವಾಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಚೈನಲ್ಲಿ ಉಂಗುರ ಅಲ್ಲಿ ಎಲ್ಲನೂ ಕೂಡ ನಾನು ಇದೇ ಥರವಾಗಿ ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಹಾಗಾದರೆ ತಡ ಮಾಡದೆ ನೀವು ಕೂಡ ನಿಮ್ಮ ಮನೇಲಿರುವಂಥದ್ದು ಯಾವುದೇ ಬೆಳ್ಳಿ ಪಾತ್ರೆ ಇರಲಿ, ಚೈನ್ ಇರಲಿ, ಕಾಲು ಚೈನ್ ಏನೇ ಇದ್ದರೂ ಕೂಡ ನೀವು ಈ ಥರ ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ತುಂಬಾ ಪಳಪಳನೆ ಹೊಳೆಯುತ್ತೆ. ನಿಮಿಷದಲ್ಲಿ ದೊಡ್ಡ ಖರ್ಚು ಮಾಡದೇ ನಾವು ಈ ಥರ ಕೂಡ ಕಾಲು ಚೈನು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾದರೆ ಯಾಕೆ ತಡ ಮಾಡೋದು? ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ಎಷ್ಟೇ ಹಳೆ ಪಾತ್ರೆ ಇರಲಿ, ಎಷ್ಟೇ ಹಳೆ ಕಾಲು ಚೈನ್ ಇರಲಿ, ಈ ಥರ ನೀವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ನೋಡಿ. ಎಷ್ಟು ಹೊಸದಾಗಿ ಕಾಣಿಸ್ತಾ ಇರುವಂಥದ್ದು. ಇದೇ ಥರವಾಗಿ ನಾನು ಕೂಡ ಕ್ಲೀನ್ ಮಾಡಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನೋಡಿದರೆ ಅವರಿಗೆಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ.